ಪಾಕಿಸ್ತಾನದಲ್ಲಿ ಯುದ್ಧದ ನಡುವೆ ಭೂಕಂಪ ಸಂಭವಿಸಿದೆ. ರಿಕ್ಟರ್ ಮಾಪಕದಲ್ಲಿ 4.6 ತೀವ್ರತೆಯ ಭೂಕಂಪ ದಾಖಲಾಗಿದೆ. ನೋಡಿ, ಪಾಪಿ ಪಾಕಿಸ್ತಾನಕ್ಕೆ ದಾಳಿ ಮೂಲಕ ಹೊಡೆತ, ನಿರಂತರವಾಗಿ ಕಾರ್ಯಾಚರಣೆ. ಈಗ ನೋಡಿದ್ರೆ ಭೂಕಂಪದ ಆಘಾತ ಅವರಿಗೆ 10 ಕಿಲೋಮೀಟರ್ ಆಳದಲ್ಲಿ ಕೇಂದ್ರ ಬಿಂದು ಪತ್ತೆಯಾಗಿದೆ. ಒಂದು ವಾರದ ಅಂತರದಲ್ಲಿ 4 ಬಾರಿ ಭೂಕಂಪ ಸಂಭವಿಸಿದೆ. ಭಯದಲ್ಲೇ ದಿನ ಕಳೀತಾ ಇದ್ದಾರೆ ಪಾಕಿಸ್ತಾನಿ ಜನರು. ಯಾವಾಗ ಏನಾಗುತ್ತೋ ಅನ್ನುವಂಥ ಆತಂಕದಲ್ಲಿ ಜನ ಇದ್ದಾರೆ. ಒಂದು ಕಡೆ BLA ಅವರು ಹೊಡಿತಾ ಇದ್ದಾರೆ, ಬಲೂಚ್ ಲಿಬರೇಷನ್ ಆರ್ಮಿ ಅವರು ಸಿಕ್ಕಾಪಟ್ಟೆ ರಕ್ತ ಹರಿಸ್ತಾ ಇದ್ದಾರೆ. ಇನ್ನೊಂದು ಕಡೆ TTP ಅವರು ಹೊಡಿತಾ ಇದ್ದಾರೆ, ಇನ್ನೊಂದು ಕಡೆ ನಾವು ಭಾರತೀಯರು. ಅದರ ಬೆನ್ನಲ್ಲೇ ಪ್ರಕೃತಿ ಮಾತೆ ಕೂಡ ಪಾಕಿಸ್ತಾನದ ವಿರುದ್ಧ ಮುನಿಸ್ಕೊಂಡ್ಬಿಟ್ಟಿದ್ದಾಳೆ. 10 ಕಿಲೋಮೀಟರ್ ಆಳದಲ್ಲಿ ಕೇಂದ್ರ ಬಿಂದು ಪತ್ತೆಯಾಗಿದೆ. ಒಂದು ವಾರದಲ್ಲಿ 4ನೇ ಬಾರಿ ಪಾಕಿಸ್ತಾನದಲ್ಲಿ ಭೂಕಂಪ ಸಂಭವಿಸಿದೆ. ನೋಡಿ, ಅಲ್ಲಿ ಎಂಥ ಪರಿಸ್ಥಿತಿ ಬಂದಿದೆ ಜನರಿಗೆ ಅಂತ ಹೇಳಿದ್ರೆ, ಎಲ್ಲ ಕಡೆಯಿಂದಲೂ ಕೂಡ ನಿರಂತರವಾಗಿ ಪ್ರಾಣಭಯ ಕಾಡ್ತಾ ಇದೆ ಅವರಿಗೆ. ಬದುಕೋಕೆ ಭಯ ಪಡ್ತಾ ಇದ್ದಾರೆ, ಊರುಗಳನ್ನು ತೊರಿತಾ ಇದ್ದಾರೆ. ಭಾರತದ ಆಪರೇಷನ್ ಸಿಂಧೂರ್ ಹೊಡೆತ, ಅಲ್ಲಿನ ಅವರು BLA ಹೊಡೆತ ಆಗಿರ್ಬೋದು. ಪಾಕಿಸ್ತಾನದ ಜನ ನಿಜಕ್ಕೂ ಅಕ್ಷರಶಃ ಈಗ ನಲುಗ್ತಾ ಇದ್ದಾರೆ. ನಿರಂತರವಾಗಿ ಪಾಕಿಸ್ತಾನಕ್ಕೆ ಪೆಟ್ಟುಗಳ ಮೇಲೆ ಪೆಟ್ಟುಗಳು ಬೀಳ್ತಾನೆ ಇದ್ದಾವೆ. ಪ್ರಕೃತಿ ಮಾತೆ ಕೂಡ ಈಗ ದುಷ್ಟ ರಾಷ್ಟ್ರದ ಮೇಲೆ ಮುನಿಸ್ಕೊಂಡಿದೆ. ನೋಡಿ, ಒಂದೇ ವಾರದಲ್ಲಿ ನಾಲ್ಕು ನಾಲ್ಕು ಬಾರಿ ಭೂಕಂಪನ ಸಂಭವಿಸಿದೆ. ಇದು ನಿಜಕ್ಕೂ ಪಾಕಿಸ್ತಾನಿಗಳಿಗೆ ಎದುರಾಗಿರುವಂತಹ ಮತ್ತೊಂದು ದೊಡ್ಡ ಆಘಾತ. ರಿಕ್ಟರ್ ಮಾಪಕದಲ್ಲಿ 4.6ರಷ್ಟು ಈಗ ತೀವ್ರತೆ ದಾಖಲಾಗಿದೆ. ನೋಡಿ, ಅಲ್ಲಿ ನಿರಂತರವಾಗಿ ಮಧ್ಯರಾತ್ರಿಯಲ್ಲೂ ಕೂಡ ಭೂಕಂಪನದ ಅನುಭವ ಜನರಿಗೆ ಆಗ್ತಾ ಇದೆ. 10 ಕಿಲೋಮೀಟರ್ ಆಳದಲ್ಲಿ ಭೂಕಂಪ ಸಂಭವಿಸಿದೆ.